ಹುಟ್ಟಿದ ತಕ್ಷಣ ಒಂದು ಮನುಷ್ಯನಿಗೆ ಹೋಗೋದು ಗ್ಯಾರಂಟಿ, ಆದರೆ ಯಾವಾಗ ಎಲ್ಲಿ ಏನು ಅಂತ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಇರೋವರೆಗೂ ನಮಗೋಸ್ಕರ ಯಾರು ಇದ್ದಾರೆ ಅಂದ್ರೆ ಅವ್ರಿಗೋಸ್ಕರ ಒಂದು 100% ಇಲ್ಲ ಅಂದ್ರೆ ಒಂದು 10% ನಿಂತ್ಕೊಂಡ್ರೆ ಅವ್ರಿಗೆ ಸಮಾಧಾನ ಆಗುತ್ತೆ, ನಮ್ಮಪ್ಪ ನನ್ನ ಜೊತೆ ಇದ್ದಾರೆ ಅಂತ.
ಹ್ಞೂ
ಮಲಗುವಾಗ ನಾವು ನಾವಾಗೇ ಇರಲ್ಲ, ಬೆಳಗ್ಗೆ ಎದ್ದಾಗಲೇ ನಾವು ಗೆದ್ದದು, ಗೆದ್ದಿದ್ದೀವಿ ನಾವು ಇವತ್ತು.
ಹಾಂ, ಓಕೆ.
ಸಾಯಂಕಾಲವರೆಗೂ ನೋಡ್ಕೊಳ್ಳೋಣ.
ಎಂಥ ಫಿಲಾಸಫಿ ಇದು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಆಮೇಲೆ ರೋಡ್ ಅಂದ್ರೆ ಫುಟ್ಪಾತಲ್ಲಿರೋದ್ರಿಂದ ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಯಾಕೋ ನಿಮ್ಮನ್ನು ರೋಡಲ್ಲಿ ನೋಡಿ ನಿಲ್ಲಿಸ್ಬೇಕು ಅನ್ನಿಸ್ತು, ಮಾತಾಡ್ಬೇಕು ಅಂತ ಅನ್ನಿಸ್ತು, ಯಾಕಂತ ಗೊತ್ತಿಲ್ಲ. ಏನಿರ್ಬೋದು ಋಣಾನುಬಂಧ ಸಂಬಂಧ,
ಭಾವನೆಗಳು
ಭಾವನೆಗಳು?
ನಿಜವಾಗ್ಲು, ಯಾಕೆಂದ್ರೆ ನಾನು ಸುಮಾರು ಸರಿ ನಿಮ್ಮನ್ನು ನೋಡಿದ್ದೀನಿ, ಯೂಟ್ಯೂಬಲ್ಲಿ ನೋಡಿದ್ದೀನಿ, ಬಟ್ ಅದನ್ನು ಫಾಲೋ ಮಾಡೋಕ್ಕೆ ಬರಲ್ಲ, ಲೈಕ್ ಮಾಡ್ತೀನಿ ಅಷ್ಟೇ.
ಹಾ ಹಾ, ನೋಡಿದಿರಿ? ಹಾ ಹಾ, ಫಾಲೋ ಮಾಡಕ್ ಬರಲ್ಲ, ಲೈಕ್ ಮಾಡ್ತೀರಿ. ಹಾ
ಯಾಕಂದ್ರೆ ಪ್ರತಿಯೊಬ್ಬರು ಕಷ್ಟ ಸುಖ ವಿಚಾರಿಸ್ತೀರ ನೀವು, ಪ್ರತಿಯೊಬ್ಬರು ಮನಸ್ಸಲ್ಲಿ ಒಂಥರ ಜಾಗ ಮಾಡಿದ್ದೀರ.
ಹಾ ಹಾ, ಓಕೆ.
ಕೆಲವ್ರ ಥರ ಇಲ್ಲ, ಹೋಗಿದ ತಕ್ಷಣ ಊಟ ತಿನ್ನೋಣ, ತಿಂಡಿ ತಿನ್ನೋಣ, ಅದನ್ನು ಯೂಟ್ಯೂಬಲ್ಲಿ ಹಾಕೋಣ, ಅದಿಲ್ಲವೇ ಇಲ್ಲ.
ಹಾ ಹಾ ಹಾ
ನಾನು ನಿಜವಾಗ್ಲೂ ಯಾವ ಹೋಟ್ಲಲ್ಲೂ ಯಾವ ಅಂಗಡಿಯಲ್ಲೂ ನೀವು ಊಟ ಮಾಡಿದೇ ನೋಡಿಲ್ಲ ನಾನು. ಅದು ನ್ಯಾಚುರಲ್ಲು. ನಮ್ಮ ಮನೇಲೆ ನನ್ನ ಮಗಳ ಹತ್ರ ನಮ್ಮ ಮನೆಯವ್ರ ಹತ್ರ ಹೇಳಿದೆ ನಾನು, ಈ ಥರ ಇದ್ದಾರೆ ಅಂತ ನೋಡಿದ್ದೀನಿ ನಾನು.
ಹಾ ಹಾ ಹಾ,
ಅದರಿಂದ ನಾನು ಒಂಥರ ಮೆಚ್ಚುಗೆ ನಿಮ್ಮನ್ನು ಕಂಡ್ರೆ.
ಮೋಸ್ಟ್ಲಿ ಆ ಕನೆಕ್ಷನ್ ನಮ್ಮಿಬ್ಬರನ್ನ ಸೇರ್ಸಿರ್ಬೋದಾ ಅಂತ.
ಯಾಕಂದ್ರೆ ಇವಾಗ ಒಬ್ಬರು ಇಬ್ಬರಲ್ಲ, ನೀವು ಎಲ್ಲ ರಿಚ್ ಆಗಿರೋ ಕಡೆ ಹೋಗಲ್ಲ ನೀವು, ಒಂಥರ middle class, normal family, normal ಅಂಗಡಿ, ಅವ್ರನ್ನ ಒಂದು ತಕ್ಕ ಮಟ್ಟಕ್ಕೆ ಕರ್ಕೊಂಡು ಹೋಗ್ತೀರ.
ಹಾ ಹ್ಮ್
ನನ್ಗೆ ಗೊತ್ತಿರೋಂಗೆ, ಬೇರೆಯವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಯೂಟ್ಯೂಬ್ ಅಂತೂ ಈಗಿರೋ ಜನ್ರೇಷನ್ಗೆ ಪ್ರತಿಯೊಂದೂ ಇದಾಗ್ಬಿಟ್ಟಿದೆ, ಅದು ಕನೆಕ್ಟ್ ಆಗ್ಬಿಟ್ಟಿದೆ.
ಹ್ಮ್,
ಮನ್ಸು ಕನೆಕ್ಟ್ ಆಗೋರು ಕೆಲವರು, ಅದ್ರಲ್ಲಿ ನೀವೊಬ್ಬರು.
ಅದ್ಭುತ, ಒಳ್ಳೆ ಮಾತು ಹೇಳಿದ್ರೆ, ನಿಮ್ಮ ಆಶೀರ್ವಾದ ಇದು.
ಅಯ್ಯೋ ಇಲ್ಲ ಸರ್, ಅಯ್ಯೋ ಹಿರಿಯರ ಆಶೀರ್ವಾದ.
ಹಾ
ನೀವು ಯಾರನ್ನ ನಿಮ್ಮ ತಂದೆ ತಾಯಿ ಇರ್ಬೋದು, ನೀವು ದೇವ್ರ ಥರ ಯಾರನ್ನ ಪೂಜಿಸ್ತೀರೋ ಅವ್ರ ಆಶೀರ್ವಾದ ಇರ್ಬೋದು.
ಹ್ಮ್
ನೀವು ಒಂದು ಮೊಬೈಲ್ ಇಟ್ಕೊಂಡು ನೀವು ಅದನ್ನ ಶೂಟ್ ಮಾಡಿ, ಆಮೇಲೆ ನಿಮ್ಮ ಮಗಳ ಹತ್ರ ಕೊಟ್ಟು ಅದನ್ನ ಎಡಿಟ್ ಮಾಡಿ,
ಹೋ
ಅದನ್ನೆಲ್ಲ ನೀವು ಎಷ್ಟು ನೀಟಾಗಿ ಮಾಡ್ಕೊಂಡು ಹೋದ್ರಿ ಅಂದರೆ ಒಂಥರ ಮನ್ಸಿಗೆ ಟಚ್ ಅದೆಲ್ಲ.
ಓ, ಅದೆಲ್ಲ ಗಮನಿಸಿದಿರಿ ನೀವು?
ನಿಜವಾಗ್ಲು ಅದು ಮನ್ಸಿಗೆ ತುಂಬ ಹತ್ರ ನೀವು.
ಓಕೆ ಅಣ್ಣ, ನಿಮ್ಮ ಹೆಸರೇ ಕೇಳೋದು ಮರ್ತೇನ.
ರಾಜು.
ರಾಜು ಅವರು.
ರಾಜು ಅಂತ.
ಹೇಳಿ, ನಿಮ್ಮ ಇನ್ನೊಂದು ಚೂರು ಮುಂದಕ್ಕೆ ಬನ್ನಿ. ನಿಮ್ಮ ಜರ್ನಿ ಹೇಗೆ, ಏನಾಯ್ತು?
ನಾವು ಆ್ಯಕ್ಚುಲಿ ಬಂದು ಕೊರೋನಾಗಿಂತ ಮುಂಚೆ ಹೋಟ್ಲ್ ಇಟ್ಟಿದ್ದು.
ಹಾ.
ಹೋಟ್ಲಿಟ್ಟು ಸ್ವಲ್ಪ ಕೊರೋನಾ ಆದಮೇಲೆ ತುಂಬ ಲಾಸ್ ಆಯಿತು. ಲಾಸ್ ಆದಮೇಲೆ ನಾವೇನು ಮಾಡ್ದೋ, ಅದನ್ನು ಅಂಗಡಿ ಓನರ್ ಬಂದು ಖಾಲಿ ಮಾಡಬೇಕು, ಅವ್ರ ಬಿಲ್ಡಿಂಗ್ ಸೇಲ್ ಮಾಡಿಬಿಟ್ರು.
ಹಾ.
ಆ ಸಿಚುವೇಶನಲ್ಲಿ 3-4 ತಿಂಗಳು ಕ್ಲೋಸ್ ಮಾಡಿದ್ವಲ್ಲ, ಅದರಿಂದ ಸ್ವಲ್ಪ ತುಂಬ ಲಾಸ್ ಆಯಿತು. ಆಮೇಲೆ ಅದನ್ನು ಬೇರೆಯವ್ರಿಗೆ ಅವ್ರು ಬಿಲ್ಡಿಂಗ್ ಮಾರಿದ್ರು. ಅವರು ಇದಕ್ಕಿದ್ದಂಗೆ ಬಂದು ಓನರ್ ಖಾಲಿ ಮಾಡಬೇಕು, ನಾವು ಬಿಲ್ಡಿಂಗ್ ಹೊಡೆದು ಇದು ಮಾಡ್ತೀವಿ ಅಂದರು.
ಹ್ಮ್
ಸರಿ ಅಂದ್ಬಿಟ್ಟು ಖಾಲಿ ಮಾಡ್ಕೊಂಡು ಬಂದೋ ನಾವು. ಅದಾದಮೇಲೆ ಒಂದರಿಂದ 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 ಸಮಸ್ಯೆಗಳು.
ಹ್ಮ್
ನಾವು ಓಡ್ತಾ ಇದೀವಿ, ಅದು ನಮ್ಮನ್ನ ಅಟ್ಟಾಡ್ಸ್ಕೊಂಡು ಬರ್ತಾ ಇದೆ,
ನೀವು ಓಡ್ತಾ ಇದ್ದೀರಿ, ಸಮಸ್ಯೆಗಳು ಬೆನ್ನತ್ತಿದೆ.
ಬೆನ್ನತ್ತಿದೆ. ಅದು ಯಾವತ್ತು ನಮ್ಮನ್ನ ಬಿಡುತ್ತೋ ದೇವ್ರ ದಯದಿಂದ ನೋಡಬೇಕು.
ಹ್ಮ್
ನಾವು ಆ್ಯಕ್ಚುಲಿ ಮೈಸೂರು ರೋಡಲ್ಲಿ ಇದ್ದಿದ್ದು, ನಾವು ಹೊಸಗುಡ್ದಲ್ಲಿಂದ ಅಲ್ಲೇ ಇದ್ದಿದ್ದು.
ಹ್ಮ್
ನಮ್ಮ ಮನೆ ಎಲ್ಲ ಅಲ್ಲೇ ಇದ್ದಿದ್ದು, ಸ್ವಂತ ಜಾಗ ಸ್ವಂತ ಮನೆ ಎಲ್ಲ ಇತ್ತು. ಒಂದು ಕಾರಣದಿಂದ ಅದು ಬೇರೆಯವ್ರ ಕೈ ಹೋಯ್ತು. ಅದರಿಂದ ನಾವು ಆಚೆ ಬಂದು, ಆಚೆ ಬಂದಮೇಲೆ ನಾವು ಇಲ್ಲಿ ಉಳ್ಳಾಲ್ ಉಪನಗರಕ್ಕೆ ಬಂದ್ಬಿಟ್ಟು ಒಂಥರ ದೂರ ಹೋಗ್ಬಿಡ್ಬೇಕು ಅನ್ನಿಸ್ಬಿಡ್ತು.
ಓಕೆ.
ಯಾರು ಒಂದೊಂದು ಮಾತುಗಳು, ಕೆಲವು ಮಾತುಗಳು ಮನ್ಸಿಗೆ ಹರ್ಟ್ ಆಗೋ ಥರ ಮಾತುಗಳು, ನಮ್ಗೆ ಯಾವುದೇ ಥರ ಆ ಮಾತುಗಳೆಲ್ಲ ಕೇಳೋಕೆ ಇಷ್ಟ ಆಗಲಿಲ್ಲ. ನಾವೇನು ಮಾಡ್ದೋ, ಆಚೆ ಬಂದು, ಆಚೆ ಬಂದಮೇಲೆ ನಮ್ಮ ವೈಫು ನಮ್ಮ ಜೊತೆ ಇದ್ದಾರೆ, ನನ್ನ ಮಗ ನನ್ನ ಜೊತೆಗಿದ್ದಾನೆ, ನನ್ನ ಮಗಳು ನನ್ನ ಜೊತೆಗಿದ್ದಾರೆ. ಪ್ರಪಂಚದಲ್ಲಿ ಇದೆಲ್ಲ ನಡೀತಾ ಇರೋದು. ತುಂಬಾ ಒಂಥರ ಅಟ್ಯಾಚ್ಮೆಂಟ್ ಫ್ಯಾಮ್ಲಿ ಥರ ಇದ್ದಿದ್ದು ನಾವು.
ಹ್ಮ್ ಅಂದ್ರೆ ತುಂಬ ಕುಟುಂಬ.
ತುಂಬ ಕುಟುಂಬನೇ.
ಯಾವೂರು?
ನಾವು ನಮ್ಮ ತಂದೆಯವ್ರು ಬಂದು ಮಾಗಡಿ.
ಮಾಗಡಿ. ಹಾ, ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದೆ ಯಾವಾಗ?
ಬೆಂಗಳೂರು ತುಂಬ ವರ್ಷದಿಂದ ನಮ್ಮ ತಾತ ಅವರೆಲ್ಲ ಬೆಂಗಳೂರಲ್ಲೇ ಇರೋದು.
ಓ ಓಕೆ.
ನಮ್ಮ ತಾಯಿ ಇವಾಗಲೂ ಶ್ರೀನಗರದಲ್ಲಿದ್ದಾರೆ, ವೆಂಕಟೇಶ್ವರ ದೇವಸ್ಥಾನ ಪಕ್ಕದಲ್ಲೇ ಇದ್ದಾರೆ ನಮ್ಮ ತಾಯಿಯವರು.
ಹ್ಮ್ ಹ್ಮ್
ಅಲ್ಲಿಂದಾನೇ ಅವರು ಹೋಗೋದು ಬರೋದು ನೋಡೋದು. ಬರೀ ಅವ್ರಿಗೂ ಹಾರ್ಟ್ ಆಪ್ರೇಷನ್ ಆಗಿದೆ, ನಮಗೆ ಹಾರ್ಟ್ ಸ್ಟೆಂಟ್ ಹಾಕಿದ್ದಾರೆ.
ಓ, ನಿಮ್ಗೆ ತಿಳುವಳಿಕೆ ಬಂದಾಗಿಂದ ನೀವು ಹೋಟೆಲ್ದೇ ಫೀಲ್ಡ್ ನೀವು?
ಹೋಟ್ಲು ಹಾಂ, ನಾವು ಆ್ಯಕ್ಚುಲಿ ಮೈಸೂರು ರೋಡಲ್ಲಿ ಇದ್ದಾಗ ನಾವು ಟೀ ವ್ಯಾಪಾರ ಮಾಡ್ತಾಯಿದ್ದೋ.
ಟೀ ವ್ಯಾಪಾರ.
ಹಾಂ, ಟೀ ವ್ಯಾಪಾರ.
ಬೆಂಗಳೂರಿಗೆ ಬಂದ್ರಿ, ಮದುವೆ ಆಯ್ತು, ಮಕ್ಕಳಾಯ್ತು.
ಹಾಂ,
ಓಕೆ, ಏನು ಓದಿದ್ದೀರಿ?
ಏನಿಲ್ಲ, 3ನೇ ಕ್ಲಾಸು.
3ನೇ ಕ್ಲಾಸ್. ಯಾಕೆ ಸಾಲಿಗೆ ಹೋಗ್ಲಿ?
ಎಜುಕೇಷನ್ ಆಗಲಿಲ್ಲ ಸರ್ ನಮಗೆ.
ಯಾಕೆ?
ಏನು ಎಜುಕೇಷನ್ ಅಷ್ಟೊಂದು ಏನೋ ಗೊತ್ತಿಲ್ಲ.
ಹಾಂ
ಬಟ್ ಏನು ನಮ್ಮ ಮಗ ಅವರು ಸೆಕೆಂಡ್ PU ಮಾಡಿದ್ರು ಅಷ್ಟೇ. ಬಟ್ ಅವನಿಗೂ ಒಳ್ಳೆ ನಾಲೆಜ್ ಇದೆ, ಚೆನ್ನಾಗಿ ಸಂಸಾರನ ಇದು ಮಾಡ್ಕೊಂಡು ಹೋಯ್ತಾನೆ. ನಮ್ಮ ಕೈಯಲ್ಲಿ ಆಗಿದ್ದು ನಾವು ಮಾಡ್ತೀವಿ, ಅವನ ಕೈಲಾಗಿದೆ ಅವ್ನು ಮಾಡ್ತಾನೆ. ನಮ್ಮ ಮನೆಯವ್ರು ಎಷ್ಟಾಗುತ್ತೋ ಅವ್ರು ಹೆಲ್ಪ್ ಮಾಡಿ. ನಮ್ಮ 3 ಜನ ಇದ್ದೀವಿ ವರ್ಕ್ ಮಾಡೋದು. 80 rupees ಹಸಿರು. ಹ್ಞೂ,
ಹಾಂ.
ನಮ್ಮದು ಗಾಡಿ ಇತ್ತು, TVS heavy duty ಅಂತ.
ಹಾಂ
ಆ ಗಾಡೀಲಿ ನಾವೇನೋ ಟೀ, ಲೆಮನ್ ಟೀ, ಬಾದಾಮಿ ಹಾಲು ಮೂರನ್ನು ಜೋಡಿಸ್ಕೊತಾ ಇದ್ದೋ ಫ್ಲಾಸ್ಕಲ್ಲಿ.
ಜೋಡಿಸ್ಕೊಂತ ಇದ್ರಿ. ಹಾಂ
ಬೆಳಗ್ಗೆ 2 ಅವರ್ ವ್ಯಾಪಾರ, ಮಧ್ಯಾಹ್ನ ಗ್ಯಾಪ್ 2 ಅವರು, ತಿರ್ಗಾ ಸಾಯಂಕಾಲ 2 ಗಂಟೆಗೆ ಟೀ ಮಾಡೋಕೆ ಕೂತ್ಕೊಂಡ್ರೆ 3:30ಗೆಲ್ಲ ರೆಡಿ ಆಗ್ಬಿಡೋದು.
ಹಾಂ ಹಾಂ ಹಾಂ
ಆವಾಗ ಎಲ್ಲನೂ ಎತ್ಕೊಂಡು ಫ್ಯಾಕ್ಟ್ರಿಗೆ ಕೊಟ್ಬಿಟ್ಟು ಬರೋದು ಅಷ್ಟೇ ಕೆಲಸ.
Okay. ಹಾಂ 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 ಎಷ್ಟು ಬರೋದು ಅವಾಗ?
Regular customer, monthly payment monthly, weekly payment weekly. ಆವಾಗ ತಿಂಗ್ಳಿಗೆ ಒಂದು 25-30 ಸಾವಿರ ರೂಪಾಯಿ ದುಡಿತಾಯಿದ್ದೆ.
ಬರೀ ಟೀ ಮಾರಿ.
ಟೀ ಮಾರಿನೇ ಚೆನ್ನಾಗಿತ್ತು ವ್ಯಾಪಾರ ಆವಾಗ.
ಅದ್ಭುತ. ಹಾಂ ಹಾಂ ಹಾಂ
ನಮಗೆ ಎಫೆಕ್ಟ್ ಯಾವಾಗ ಆಗಿದೆ ಅಂದರೆ ನೋಟ್ ಬ್ಯಾನ್ ಆದಾಗ, ಆಮೇಲೆ GST ಆದಾಗ.
ಹಾಂ ಹಾಂ
GST ಆದಾಗ ಇವಾಗ ಓನರ್ಗಳೆಲ್ಲ ಹೆಂಗೆ ಅಂದರೆ ಒಂದು 15-20 ಜನ ಕೆಲಸ ಮಾಡೋರು, ಪೇಮೆಂಟೆಲ್ಲ ಅವರೇ ಮಾಡೋರು ಓನರ್ಗಳೇ.
ಹಾಂ ಹಾಂ
ಇವಾಗ ಅವರೇ ಓನರ್ ಏನು ಹೇಳೋರು ಅಂದರೆ, ಇವಾಗ 1 ಲಕ್ಷ ನಾನು ಐಟಮ್ ಕಳಿಸ್ತೀನಿ ಅಂದರೆ 18,000 ರೂಪಾಯಿ ಇಟ್ಕೊತಾರೆ.
ಹಾಂ
18,000 ರೂಪಾಯಿ ನಂದು ಟ್ಯಾಕ್ಸ್ ಹೋದರೆ ನಾನು ಇವ್ರನ್ನೆಲ್ಲ ಇಟ್ಕೊಂಡು ಹೆಂಗೆ ಮೇಯ್ಸೋದು?
ಹಾಂ
ಇವ್ರು ಪೀಸ್ ವರ್ಕ್ ಮಾಡ್ತೀನಿ, ಪೀಸ್ ವರ್ಕ್ ಕೊಡ್ತೀನಿ ಅವ್ರಿಗೆ, ಅವ್ರು ಅಮೌಂಟ್ ಕೊಡೋಂಗಿದ್ರೆ ನೀವು ಟೀಮ್ ಕೊಡಿ ಅವ್ರಿಗೆ, ಇಲ್ಲಾಂದ್ರೆ ನನ್ನ ಜವಾಬ್ದಾರಿ ಇಲ್ಲ ಅಂದ್ಬಿಟ್ರು.
ಹಾಂ ಓ ಹಾಂ.
ಅದರೆಲ್ಲ ತುಂಬ ಅನುಭವಿಸ್ಬಿಟ್ಟಿದ್ದೀವಿ
ಓ, GST ಎಲ್ಲಿಂದ ಹೋಗಿ ಎಲ್ಲ ಟೀ ಮಾರೋನ್ ಹೊಡ್ತಾ ಬಿದ್ದಿದೆಯಲ್ರಿ
ಸರ್. ಇವಾಗ ಎಕ್ಸಾಂಪಲ್ ಒಂದು ಫ್ಯಾಕ್ಟ್ರಿ ಇದೆ ಅಂದ್ಕೊಳ್ಳಿ, ಮೈಸೂರು ಅದೆಲ್ಲ ಫ್ಯಾಕ್ಟ್ರಿ ಏರಿಯಾನೇ ಅದು.
ಹಾಂ ಹಾಂ
ಇವಾಗ ಒಂದು ಫ್ಯಾಕ್ಟ್ರಿಲಿ ಒಂದು 10-15 ಜನ ಕೆಲಸ ಮಾಡ್ತಾರೆ, ಅವರೆಲ್ಲ ಹಂಗೆ ಮಾಡೋರು.
ಹಾಂ
ಡೈಲಿ ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಲೇಬರ್ ಟೀ ಕೊಡಿಸೋರು.
ಹ್ಞೂ
ಶನಿವಾರ ಸಾಯಂಕಾಲ ಆದ್ರೆ ಅಮೌಂಟ್ ಕೊಟ್ಬಿಡೋರು.
ಹ್ಞೂ
ಆಮೇಲೆ ಏನಾಯ್ತು, ಇವರು 8:30 9 ಗಂಟೆ 10 ಗಂಟೆ ಕೆಲ್ಸಕ್ಕೆ ಬರೋದು.
ಹ್ಞೂ
ಆಮೇಲೆ ಮಧ್ಯಾಹ್ನ 1 ಅವರ್ 2 ಅವರ್ ಗ್ಯಾಪು, ತಿರ್ಗಾ ಸಾಯಂಕಾಲ 5 ಗಂಟೆ 5.
ಹ್ಞೂ
ಅದಕ್ಕೆ ಅವ್ರು ಯೋಚನೆ ಮಾಡಿದ್ರು, 18,000 ರೂಪಾಯಿ ನಾನು GST ಕಟ್ಬೇಕು, ಇವ್ರಿಗೆ ಸಂಬಳ ಕೊಡಬೇಕು, ನಾನು ಹೆಂಗೆ ಮೇಂಟೆನೆನ್ಸ್ ಮಾಡೋದು ಅಂದ್ಬಿಟ್ಟು ಅವ್ರು ಏನಾದರು ಪೀಸ್ ವರ್ಕ್ ಕೊಡ್ತೀನಿ, ನೀವೆಲ್ಲರೂ ಕೆಲಸ ಮಾಡಂಗಿಲ್ಲ ಮಾಡಿ, ನೀವೆಲ್ಲ ನಿಮ್ಮ ಇಷ್ಟ ಅಂದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ನೋಟ್ ಬ್ಯಾನ್ ಆದಾಗಂತೂ ಸುಮಾರು ಜನ ಇದಾಗ್ಬಿಟ್ಟಿದ್ರು,
ಸೊ ಅಲ್ಲಿಗೆ ಟೀ ವ್ಯಾಪಾರ ನಿಂತ್ಕೊಂಡಾಯ್ತಾ ನಿಮ್ದು?
ನಿಂತೋಯ್ತು. ಆಮೇಲೆ ನಾವು ನೀಟ್ ಟೀ ವ್ಯಾಪಾರ ಹೋಯ್ತು. ಆಮೇಲೆ ಜಾಗ ಅಲ್ಲಿಂದ ಚೇಂಜ್ ಆಯಿತು. ಅಲ್ಲಿಂದ ನಾವು ಇಲ್ಲಿ ಉಳ್ಳಾಲ್ ಉಪನಗರ ಬಂದ್ಬಿಟ್ಟು ಆವಾಗ ಏನಾಯಿತು, ಇಲ್ಲಿ ಭುವನೇಶ್ವರ ನಗರದಲ್ಲಿ ಹೋಟ್ಲು ಮಾಡ್ದು.
ಹ್ಞೂ
ಹೋಟ್ಲು ಮಾಡಿ ಅದನ್ನೇ ಸ್ವಲ್ಪ ಕಂಟಿನ್ಯೂ ನಡ್ಕೊಂಡು ಹೋಯ್ತಾಯಿತ್ತು. ಆಮೇಲೆ ಕೊರೋನಾ ಬಂದಮೇಲೆ ಅದು ಇದಾಯಿತು,
ಅದ್ ನಿಲ್ಸಿದ್ರಿ, ಹೋಟ್ಲ್ ಹೋಯ್ತು.
ನಿಲ್ಲಿಸಿದ್ದು. ಇದು ಆ್ಯಕ್ಚುಲಿ ಬಂದು ನನಗೆ ಡಾಕ್ಟ್ರ್ ಏನು ಹೇಳಿದ್ರು, ಹೆವಿ ಏನು ಇದು ಮಾಡಬಾರ್ದು, ಆಮೇಲೆ ಹೊಗೆ ಕುಡಿಬಾರ್ದು ಅಂತ ಹೇಳೋರು.
ಹ್ಞೂ
ಸರಿ, ನಾನೇನು ಮಾಡಿದೆ, ಇದು ಬರೀ ಬನ್ನು ಗುಲ್ಕನ್ನು ಸ್ಟಾರ್ಟ್ ಮಾಡಿದೆ.
ಹ್ಞೂ
ಬನ್ನು ಗುಲ್ಕನ್ನು, butter bun, jam bun, dry fruit bun, ಬಾಳೆಹಣ್ಣು ಬನ್ನು, ಇದರಲ್ಲಿ ಇಷ್ಟು ಮಾಡ್ಕೊಂಡೋದೆ. ಸರಿ, ಸ್ವೀಟು ಅಂದರೆ ಮಾಡಿದ್ರೆ ಸಾಕಾಗಲ್ಲ ಅಂದ್ಬಿಟ್ಟು ಚಾಟ್ಸ್ ಸ್ಟಾರ್ಟ್ ಮಾಡಿದೆ. ಡ್ರೈ, ಅದ್ರ ಜೊತೆಗೆ ಡ್ರೈ ಚಾಟ್ಸು. ಚಾಟ್ಸಲ್ಲಿ ಎಲ್ಲ ಥರ ವೆರೈಟಿ. ನಾನು ಮುದ್ದಿನಪಾಳ್ಯದಲ್ಲಿ ಒಂದು ಐಡಿಯಲ್ ಮಾರ್ಕೆಟ್ ಅಂತ ಇದೆ ಹೊಸದಾಗಿ, ಇವಾಗ ಈ ತಿಂಗಳು 31ಕ್ಕೆ ಓಪನು.
ಹ್ಞೂ ಹ್ಞೂ
ಆ ಜಾಗದಲ್ಲಿ ಒಂದು ವರ್ಷದಿಂದ ಆಗ್ತಾಯಿದ್ದೀನಿ ಗಾಡಿನ.
ಹ್ಞೂ ಹ್ಞೂ
ಇದೇ ಗಾಡಿಯಲ್ಲಿ ತೊಗೊಂಡೋಗೋದು. ಅಲ್ಲಿ ನಂದು ಒಂದು ಟಾಪ್ ಗಾಡಿ ನಿಲ್ಸಿರ್ತೀನಿ, ಅದರಲ್ಲಿ ಎಲ್ಲ ಜೋಡಿಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹ್ಞೂ
ಮಧ್ಯಾಹ್ನ ಒಂದು 3:30 4 ಗಂಟೆಗೆ ಹೋಗ್ತೀನಿ, ನೈಟು ಒಂದು 9:30 9:30ವರೆಗೂ ಇರ್ತೀನಿ, ಮುಗಿಸ್ಕೊಂಡು ಬರ್ತೀನಿ ಮನೆಗೆ.
ಹ್ಞೂ ಹ್ಞೂ ಈಗ ಈ ಜಾಗ
ಬಂದು ಆ್ಯಕ್ಚುಲಿ ನಾನು ಫಸ್ಟಿಂದನೂ ಒಂದೂವರೆ ವರ್ಷದಿಂದ ಡೈಲಿ ಭಾನುವಾರ ಒಂದು ದಿವಸ ಇಲ್ಲಿ ಬಂದು ನಾನು ವ್ಯಾಪಾರ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಸುಮ್ಮನೆ ಒಂದು ಅಂದಾಜ್ ಮೇಲೆ ಈ ಕಡೆ ಓಡಾಡ್ತಾ ಬಂದು ನೋಡಿದೆ. ಅವಾಗ ನೋಡುವಾಗ ನನಗೇನೋ ಅನ್ನಿಸ್ತು, ಒಂದು ದಿವಸ ಇಲ್ಲಿ ಬರೋಣ, ಎಲ್ಲಾರ ಚಾನ್ಸ್ ಭಾನುವಾರ ಏನಾರ ಫಂಕ್ಷನ್ ಏನಾರ ಇದ್ರೆ ಹೊರಗಡೆ ಹೋಗ್ತೀವಿ, ಎಲ್ಲೂ ಇಲ್ಲಾಂದ್ರೆ ಇಲ್ಲಿ ಬಂದಿರ್ತೀವಿ.
ಹ್ಮ್ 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 ಹ್ಮ್
ಅದೊಂದು ಕಾರಣಕ್ಕೆ ಆಗೋದಾಗ್ಲಿ ಎಷ್ಟಾರ ಆಗಲಿ ಅಲ್ವಾ. ವ್ಯಾಪಾರ ಅನ್ನೋದು ಒಂದು ಕಲೆ. ನಮ್ಮ ಕೈಲಿ ಹಣೆ ಬರದಲ್ಲಿ ಇದ್ರೆ ಸಿಕ್ಕೇ ಸಿಕ್ಕುತ್ತೆ, ಇಲ್ಲ ಅಂದ್ರೆ ಏನು ಮಾಡಕ್ಕಲ್ಲ.
ಹ್ಮ್
ಋಣ ಇರ್ಬೇಕು ತಿನ್ನೋದಕ್ಕೆ. ಅವ್ರು ಬಂದು ತಿಂತಾರಂದ್ರೆ ಅವ್ರ ಕಸ್ಟಮರು. ಏನಿಲ್ಲ ಸರ್ ಅದು.
ಓಕೆ. ಇದೇ ಇಷ್ಟೇ ಗಾಡಿ ಚೆನ್ನಾಗಿ ಮಾಡ್ಕೊಂಡಿದ್ದೀರಿ ನೀವು. ಒಬ್ಬರ ತಗೊಂಬ ಎಲ್ಲ ಜೋಡಿಸ್ಕೊಂಡು ಬರ್ತೀರಿ.
ಇದು ಹೆಂಗ್ ಗೊತ್ತಾ ಸರ್, ಇದು ಗಾಡಿ ಇದನ್ನ ನಾನು ಎಲ್ಲಾರು ಮಾರ್ಕೆಟ್ ಏನಾರು ಹೋಗ್ಬೇಕಾದ್ರೆ ಸ್ಟ್ಯಾಂಡ್ ಬಿಚ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಅಲ್ಗೆಗಳು 3 ಅಲ್ಗೆ ಇದೆ, 3 ಅಲ್ಗೆನೂ ನಾನು ಎತ್ತಿಕ್ಬಿಡ್ತೀನಿ.
ಹ್ಮ್
ಆಮೇಲೆ ಈ ಪ್ರತಿಯೊಂದು ಬಾಕ್ಸ್ಗೂ ಒಂದೊಂದು ಬ್ಯಾಗ್ ಇದೆ, ಆ ಬಾಕ್ಸ್ ಎಲ್ಲ ಬ್ಯಾಗಲ್ಲಿ ಕಟ್ಕೊಂಡು ಇದರಲ್ಲೇ ಜೋಡಿಸ್ಕೊಂಡು ಹಂಗೆ ಹೋಗ್ಬಿಡೋದು.
ಹ್ಮ್ ಹ್ಮ್
ಎಲ್ಲ ತೊಗೊಂಡೋಗಿ ಮನೇಲಿ ಇಳಿಸಿ ನನ್ನ ಮಗಳು ಬಂದು ಹೆಲ್ಪ್ ಮಾಡ್ತಾ ಇಲ್ಲ ಬೆಳಗ್ಗೆ ಕೆಳಗಡೆನೆ, ಅವ್ಳು ಬಂದು ಎಲ್ಲ ಎತ್ಕೊಂಡೋಗಿ ಮೇಲ್ಗಡೆ ಜೋಡಿಸಿದ ತಕ್ಷಣ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹ್ಮ್ ನನಗೆ
ಹಾಂ
ಈ ದುಡ್ಡು ಕಾಸು ವ್ಯಾಪಾರದಕ್ಕಿಂತ ಮನುಷ್ಯನಿಗೆ ನೆಮ್ಮದಿ ಯಾವುದು ಅನ್ನೋದು ಹುಡುಕ್ತಾ ಇದ್ದೀನಿ. ಅದು ಯಾರಲ್ಲಿದೆ, ಎಲ್ಲಿ ಸಿಗ್ತಾ ಇದೆ?
ಹ್ಞೂ ದೇವರನೇ
ಈಗ ನೋಡ್ರಿ, ಜೀವನ ಪರ್ಯಂತ ನಿಮ್ ದುಡ್ದಿದ್ದೇ ಆಗಿದೆ. ಈಗಲೂ ಮತ್ತೆ ಏನಂದ್ರೆ ಏನೋ ಸಮಾಧಾನ ಇಲ್ಲ, ಏನೋ ಆಗ್ತಿಲ್ಲ. ಏನದು ಕಾರಣ, ಏನಂತೀರಿ?
ಅದ ಏನು ಹೇಳಂಗಿಲ್ಲ, ಏನು ಬಿಡಂಗಿಲ್ಲ. ನೆಮ್ಮದಿ ಬೇಕಂದ್ರೆ ಒಂದು ದೇವ್ರ ಸನ್ನಿಧಿಗೆ ಹೋಗ್ಬೇಕು.
ಹ್ಮ್
ಇಲ್ಲಾಂದ್ರೆ 4 ಜನ ನಾವು ಮನೇಲಿ ಇದೀವಿ ಅಂದ್ರೆ 4 ಜನ ಒಳಗೆ ಹೊಂದಾಣಿಕೆ ಇರಬೇಕು.
ಹಾ,
ನಾವು ಇವಾಗ ನನಗೊಂದು ಫೀಲ್ ಆಗಿದ ತಕ್ಷಣ ಆ ಮಕ್ಳು ಫೀಲ್ ಅದು ಆಗಿರ್ಬೇಕು, ಇಲ್ಲ ಹೆಂಡ್ತಿಗೆ ಅದು ಫೀಲ್ ಆಗಿರ್ಬೇಕು, ಇಲ್ಲ ಅವಳಿಗೆ ಏನಾರು ಪ್ರಾಬ್ಲಮ್ ಆದಾಗ ಅದು ನನ್ನ ಮೈಂಡಲ್ಲಿ ಬಂದ್ಬಿಡ್ಬೇಕು, ಇವಳಿಗೂ ನಮಗೋಸ್ಕರ ಇದಲ್ಲ ಇವಳು.
ಹೌದು. ಹ್ಮ್
ಆದರೆ ನನ್ನ ಹೆಂಡ್ತಿ ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಮಗನೂ ಇವತ್ತು ಒಂದು ತಕ್ಕ ಮಟ್ಟಿಗೆ ನಮ್ಮ ಮನೇನ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಯ್ತಾನೆ.
ಹ್ಮ್
ಕಷ್ಟ. ಅವಳು ನನ್ನ ಮಗ ಹೇಳಿದ ಒಂದೇ ಮಾತು, ಅಪ್ಪ ನೀವೇನಾರ ಚೀಟಿ ಹಾಕಿ ಒಂದು 5 ಲಕ್ಷ ಯಾರು ಎತ್ಕೊಂಡು ಹೋಗ್ಬಿಟ್ಟಿದ್ರೆ ಏನು ಮಾಡ್ತಾಯಿದ್ರಿ ನೀವು?
ಹ್ಮ್ ಹ್ಮ್ ಹ್ಮ್
ಹಾಂ, ಹಾರ್ಟ್ ನನಗೆ ಪ್ರಾಬ್ಲಮ್ ಆದಾಗ ಅವನು ಅದೇ ಮಾತು ಹೇಳಿದ್ದು, ಯಾರು ಎತ್ಕೊಂಡು ಹೋಗ್ಬಿಟ್ಟಿದ್ರೆ ಏನಪ್ಪ ಮಾಡ್ತಾಯಿದ್ರೆ, ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರದಲ್ಲಿ ಏನಿದೆಯೋ ಸಿಕ್ಕೇ ಸಿಕ್ಕುತ್ತೆ, ತಲೆ ಕೆಡ್ಸ್ಕೊಂಬೇಡಿ ಅಂತ ಅವನೇ ಧೈರ್ಯ ಕೊಟ್ಟಿದ್ದು.
ಹ್ಮ್ ಬಟ್ ಈ ಜೀವ ದುಡ್ದು ದುಡ್ದು ದುಡಿತಾನೆ ಇದೆ ಹಂಗೆ, ಒನ್ ಬೈ ಒನ್ ಹಂಗೆ.
ಏನು ಮಾಡೋಕ್ಕಾಗಲ್ಲ.
ಅದು ಆದ್ರೆ ಇದು, ಇದು ಆದ್ರೆ ಅದು, ಇದು ಆದ್ರೆ ಮತ್ತೊಂದು. ಹಾ
ಇವಾಗ ನನಗೋಸ್ಕರ ಅವ್ರು ಮೂವರು ನಿಂತವ್ರೆ, ಅವ್ರಿಗೋಸ್ಕರ ನಾನು ನಿಲ್ಬೇಕಲ್ವಾ?
ಹಾ
ಅದು ಹುಟ್ಟಿದ ತಕ್ಷಣ ಒಂದು ಮನುಷ್ಯನಿಗೆ ಹೋಗೋದು ಗ್ಯಾರಂಟಿ, ಆದರೆ ಯಾವಾಗ ಎಲ್ಲಿ ಏನು ಅಂತ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ.
ಇರೋವರೆಗೂ ನಮಗೋಸ್ಕರ ಯಾರು ಇದ್ದಾರೆ ಅಂದ್ರೆ ಅವ್ರಿಗೋಸ್ಕರ ಒಂದು 100% ಇಲ್ಲ ಅಂದ್ರೆ ಒಂದು 10% ನಿಂತ್ಕೊಂಡ್ರೆ ಅವ್ರಿಗೆ ಸಮಾಧಾನ ಆಗುತ್ತೆ, ನಮ್ಮಪ್ಪ ನನ್ನ ಜೊತೆ ಇದ್ದಾರೆ ಅಂತ.
ಹ್ಮ್ ನಿಮಗೆ ಸ್ಟಂಟ್ ಹಾಕಿ ಇದನ್ನಾಗಿದ್ದಕ್ಕೆ ಏನ್ ಹೇಳಿದಾರೆ ಡಾಕ್ಟರ್?
ಡಾಕ್ಟ್ರ್ ಅದೇ ಹೇಳಿದ್ರು, ವೆಯ್ಟ್ ಎತ್ಬಾರ್ದು, ಆಮೇಲೆ ಇದು ಮಾಡಬಾರ್ದು, ಸ್ಮೋಕ್ ಡ್ರಿಂಕ್ಸು ಇದೆಲ್ಲ ನಮ್ಗೆ ಏನೂ ಇಲ್ಲ ಅದು ಆ್ಯಕ್ಚುಲಿ. ಆಮೇಲೆ ವೆಯ್ಟ್ ಎತ್ತಬಾರ್ದು, ಆಮೇಲೆ ಹೊಗೆ ಮುಂದ್ಗಡೆ ಇರಬಾರ್ದು. ಆ ಹೋಟ್ಲಲ್ಲಿ ಅದೇ ಕೆಲಸ ಮಾಡ್ತಾ ಇದ್ವಲ್ಲ, ನನ್ನ ಮಗ, ನನ್ನ ಮಗಳು, ನನ್ನ ಹೆಂಡತಿ, ನಮ್ಮ ತಾಯಿ ಕೈಲಿ ಆಗ್ಲಿಲ್ಲ ಅಂದ್ರೂ ನನ್ನ ತುಂಬ ಒಂಥರ ಇದು ಮಾಡ್ತಾರೆ, ಹೆದರ್ಕೊಂಬೇಡ, ದೇವ್ರು ಇದನ್ನು ನೋಡ್ಕೊಂತಾನೆ, ಕಷ್ಟಪಡು, ಒಳ್ಳೇದಾಗತ್ತೆ. ಅದರಲ್ಲೂ ನಮ್ಮ ತಂಗಿದಿರು ಇಬ್ರು ಇದ್ದಾರೆ, ಅವ್ರು ತುಂಬ ನನ್ನ ಇದು ಮಾಡ್ತಾರೆ, ಇಷ್ಟಪಡ್ತಾರೆ. ಅವ್ರು ನನ್ನ ಹತ್ರ ಏನು ಕೇಳಲ್ಲ ಸರ್, ಅಣ್ಣ ನೀನು ಚೆನ್ನಾಗಿರೋಣ, ಎಲ್ಲಿದ್ರು ಚೆನ್ನಾಗಿರು, ನನಗೇನು ಬಯಸಲ್ಲ ನಿನ್ನ ಹತ್ರ.
ಏನಾಗಲ್ಲ. ಹಾ ಹಾ
ಮನೆಗೆ ಬಂದಾಗ ಪ್ರೀತಿಯಿಂದ ನಗ್ನಗ್ತಾ ಮಾತಾಡ್ಸಿರ ಅಷ್ಟೇ ಸಾಕು ನನಗೆ ಅಂತಾರೆ. ಸರ್ ಒಂದೊಂದು ಸರ್ ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ.
ಹಾ
ಹಾಸ್ಪಿಟ್ಲಿಗೆ ಹೋದಾಗ ಏನು ಅನಿಸ್ತಾರೆ, ತುಂಬ ಜನನ ಪ್ರಾಬ್ಲಮಲ್ಲಿ ನೋಡ್ತೀನಿ.
ಹ್ಮ್
ದೇವ್ರು ನನಗೆ 30% ನನ್ಗೆ ಕಷ್ಟ ಕೊಟ್ಟಿರೋದು, 70% ಚೆನ್ನಾಗಿಟ್ಟದ ಅನಿಸ್ತದೆ
<laughs>
ಅಲ್ವಾ? ಆವಾಗ ನಾನು ಏಂತಕ್ಕೆ ಸೋಲ್ಬೇಕು, ಅದೊಂದೇ ನನಗೆ.
ಹಾ
ಆ ಹಾಸ್ಪಿಟ್ಲಿಗೆ ಹೋದಾಗಲ್ಲ 3 ತಿಂಗ್ಳಿಗೆ ಒಂದ್ಸರಿ ಹೋಗ್ತೀನಿ, ಚೆಕಪ್ಗೆ ಆಗಲಿ ಏನೇ ಒಂದಾಗಲಿ ನೋಡ್ತೀನಲ್ವಾ.
ಹಾ ಹಾ
ಹೋದಾಗ ಅವ್ರನ್ನೆಲ್ಲ ಕೆಲವೊಂದು ಸರಿ ಅವ್ರನ್ನೆಲ್ಲ ನೋಡಿದಾಗ ದೇವ್ರು ನನ್ನ ಚೆನ್ನಾಗಿಟ್ಟವನೆ ತುಂಬ ಸರಿ. ಅದು ನನಗೆ ಅದು ವರದಾನ, ಅದು ಯಾರಿಗೂ ಇಲ್ಲ ಸರ್ ಅದೆಲ್ಲ. ಕೆಲವ್ರಿಗೆ ಮಾತ್ರ ತುಂಬ ಕಳ್ಕೊಂಡಿರೋರಿಗೆ ಅದೆಲ್ಲ ಫೀಲ್ ಅನ್ನಿಸ್ತದೆ. ಅದು ಒಂದು ಇದೇ ಇರ್ತಾರಲ್ಲ, ಕೆಟ್ಟೋದನು ಚೆನ್ನಾಗಿ ಬದುಕಿದ್ರೆ ನೋಡೋರ್ ಚೆಂದ, ಚೆನ್ನಾಗಿದನು ಕೆಟ್ಟೋಗ್ಬಿಟ್ರೆ ಆಡ್ಕೊಳ್ಳೋರ್ಗೆ ಚಂದ ಅಲ್ವಾ? ಅದೇ ಜೀವನ. ಒಟ್ನಲ್ಲಿ ಆಡ್ಕೊಳ್ಳೋರ್ ಮುಂದೆನೂ ಒಂದು ತಕ್ಕ ಮಟ್ಟಕ್ಕೆ ಬದುಕ್ಬಿಟ್ರೆ ಅದೊಂದು ಇನ್ನೂ ಒಂಥರ ಹೆಚ್ಚದು.
ಅಣ್ಣ, ಯಾರು ಏನಾದರೂ ಅನ್ಕೊಳ್ಳಿ, ಒಂದಂತೂ ಸತ್ಯ, ಬೇಕಾದಷ್ಟು ಕೋಟ್ಯಾಧೀಶ್ವರರು ಇದ್ದಾರೆ, ಸಂಬಂಧಗಳು ಚೆನ್ನಾಗಿಲ್ಲ, ಅಪ್ಪ ಮಕ್ಕಳ ಮಧ್ಯೆ ಸಂಬಂಧ ಚೆನ್ನಾಗಿಲ್ಲ, ಗಂಡ ಹೆಂಡತಿ ಮಧ್ಯೆ ಚೆನ್ನಾಗಿಲ್ಲ.
100ಕ್ಕೆ 100 ನಿಜ ಅದು.
ನಿಮಗದು ಸಾವಿರ ಕಷ್ಟ ಕೊಟ್ಟಿರ್ಲಿ, ಬಟ್ ನಿಮಗೋಸ್ಕರ ಮಿಡಿಯೋ ಹೃದಯಗಳ ನಾಲ್ಕಿದಾವಲ್ಲ ಮನೆಗೆ.
ಅದೇ ಅದೇ ಒಂದು ಕಾರಣ ಅದು.
ಹಾ, ಎಷ್ಟು ಆಸ್ತಿ, ದೊಡ್ಡ ಆಸ್ತಿ ಅಲ್ಲ ಅದು.
ನಿಜವಾಗ್ಲೂ ಸರ್ ಅದು.
ಹಾ, ಅವ್ರಿಗೋಸ್ಕರ ಎಷ್ಟು ಕಷ್ಟಪಟ್ಟರು ಪರವಾಗಿಲ್ಲ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಅದನ್ನ ನೆನ್ಸ್ಕೊಂಡೆ ನೀವು ಈ ಕೆಲಸ ಮಾಡ್ತಾ ಇದೀರಿ ಅಂತ ಅನ್ಸುತ್ತೆ.
ನಿಜವಾಗ್ಲೂ ಈ ಕೆಲಸ ನಾನು ಇಷ್ಟಪಟ್ಟು ಮಾಡ್ತೀನಿ ಸರ್, ಇದು ಇಷ್ಟಪಟ್ಟು ಮಾಡ್ತೀನಿ.
ಹಾ
ಇವಾಗ ಅವ್ರು ಬಂದರು 40 ರೂಪಾಯಿ ಕೊಟ್ಟರು ತಿಂದ್ರು ಹೋದಂತಲ್ಲ, ಇದನ್ನ ನಾನು ತಿಂತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ, ನನಗೆ ಬೇಕಾಗಿರೋದು ಅದು ಅಂದ್ಬಿಟ್ಟು ಮಾಡ್ತೀನಿ.
ಹ್ಮ್
ಅವಾಗ ಅವ್ರಿಗೇನಾಗುತ್ತೆ, ಒಂಥರ ಖುಷಿ ಆಗುತ್ತೆ.
ಹಾ
ದುಡ್ಡು ಇಸ್ಕೊಂಡು ಹೆಂಗೋ ಕೊಟ್ಬಿಟ್ಟು ಅನ್ಬಾರ್ದು.
ಅಲ್ಲ,
ಒಬ್ಬ ತಿನ್ಬಿಟ್ಟು ಹೋದ್ರೆ ಇನ್ನೊಬ್ಬನ ಕರ್ಕೊಂಬರ್ಬೇಕು ಯಾವತ್ತು, ಯಾಕೆ ಹೋದ ಅವ್ರ ಅಂಗಡಿಗೆ ಅನಿಸ್ಬಾರ್ದು.
ಓಕೆ. ಹಾ ಹಾ
ಆ ಥರ ಒಂಥರ ಏನು ಮಾಡಲ್ಲ, ತಿನ್ನೋ ಪದಾರ್ಥ ಅಲ್ಲಿ ಇಷ್ಟಪಟ್ಟು ಮಾಡಬೇಕು.
ಓಕೆ.
ಅವರು ಕಸ್ಟಮರು ಅಷ್ಟೇ ಫೀಲ್ ಮಾಡಿ ತಿನ್ನುವಾಗ ನಮ್ಗೊಂಥರ ಖುಷಿ.
ಹಾ
ಅವ್ನು ಖುಷಿ ಖುಷಿಯಾಗಿ ದುಡ್ಡು ಕೊಟ್ಬಿಟ್ಟೋದ್ರೆ ಅದು ಬೆಳೀತದೆ.
ಓಕೆ. ಹಾ,
ಏನು ಮಾಡೋಕ್ಕಾಗಲ್ಲ,
ದೇವ್ರು ಕಿತ್ಕೊಂಡ ಮತ್ ಕೊಟ್ಟ, ಕಿತ್ಕೊಂಡ ಮತ್ ಕೊಟ್ಟ.
ಅದೇ ಆಗ್ತಾ ಇರೋದು, ಅದೇ ನಡೀತಾ ಇರೋದು.
ಹಾ ಹಾ
ಆದರೆ ಎಲ್ಲರೂ ಏನಂತಾರೆ, ಟೈಮ್ ಬರುತ್ತೆ ಇರೋ, ಟೈಮ್ ಬರುತ್ತೆ ಇರೋ ಅಂತಾರೆ.
ಹಾ ಹಾ
ಕಾಯೋಣ ಟೈಮ್ ಬರೋವರೆಗೂ ಅಲ್ವಾ?
<laughs>
ಟೈಮ್ ಬಂದಾಗ ಗೆದ್ರು ಸರಿ, ಸೋತ್ರು ಸರಿ.
ಹಾ ಹಾ
ದಿನ ಇವತ್ತು ಎದ್ದುವ ನಾವು ಅವತ್ತು ಗೆದ್ದೋ, ರಾತ್ರಿ ಮಲಗುವಾಗ ಸೋಲ್ತೀವಿ.
ಎಂತ ಒಳ್ಳೆ ಮಾತು ಹೇಳಿದ್ರಿ. ಹಾ, ಮಲಗುವಾಗ ಸೋತ್ವಿ, ಎದ್ದಾಗ ಗೆದ್ವಿ.
ನಿಜವಾಗ್ಲ ಸರ್, ರಾತ್ರಿ ಹಾಂ, ಯಾಕೆಂದರೆ ಮಲಗುವಾಗ ನಾವು ನಾವಾಗೇ ಇರಲ್ಲ, ಬೆಳಗ್ಗೆ ಎದ್ದಾಗಲೇ ನಾವು ಗೆದ್ದದು, ಗೆದ್ದಿದ್ದೀವಿ ನಾವು ಇವತ್ತು.
ಹಾ ಹಾ ಓಕೆ.
ಸಾಯಂಕಾಲವರೆಗೂ ನೋಡ್ಕೊಳ್ಳೋಣ.
ಏ, ಎಂತ ಫಿಲಾಸಫಿ ಇದು! ಇದು ಒಂದು ವಾಕ್ಯ ಸಾಕ್ರಿ ಜೀವನ ಮಾಡಕ್ಕೆ ಅಲ್ವಾ?
ಅದೇ ಇನ್ನೇನು ಮಾಡೋಕ್ಕಾಗಲ್ಲ.
ನಾವು ಏನೇನೋ ಹುಡುಕ್ತಿವಿ, ಏನೇನ ಅನ್ಕೊಂತೀವಿ, ಏನು ಸಿಕ್ಕಿಲ್ಲಪ್ಪ ಅಂತ ನಿರಾಸೆ ಆಗ್ತೀವಿ. ಬಟ್ ಬೆಳಗ್ಗೆ ಎದ್ದಿದ್ರೆ ನಾವು ಬದುಕಿದೀವಿ, ಹೌದು ಗೆದ್ವಿ ಅನ್ನೋದು ಎಷ್ಟು ಒಳ್ಳೇದಲ್ಲ.
ಅದೇ ಇಷ್ಟೇ ಜೀವನ.
ಇಷ್ಟೇ ಜೀವನ.
ಹಾಂ, ತಿನ್ನೋರ್ಗು ಬದುಕಿರೋರ್ಗು ಅನ್ನ ಹಾಕ್ತಾರೆ, ಸತ್ ಮೇಲೆ ಮಣ್ಣು ಹಾಕ್ತಾರೆ.
ಹಾ
ಅದು ಮಣ್ಣು ಹಾಕ್ಸ್ಕೊಳ್ಳೋಕ್ಕೂ ಋಣ ಇರಬೇಕು. ಎಲ್ಲೋಗಿ ಸಾಯೋದಕ್ಕಿಂತ ನಮ್ಮ ರಿಲೇಷನು, ನಮ್ಮ ಸ್ವಂತ, ನಮ್ಮ ಬಂಧ, ನಮ್ಮ ಫ್ಯಾಮ್ಲಿ, ನಮ್ಮ ಫ್ರೆಂಡ್ಸ್ ಸರ್ಕಲು, ಇವ್ರ ಮಧ್ಯೆ ಹೋದ್ರೆ ಇನ್ನೂ ಒಂಥರ ಖುಷಿ ಅದು
ಹಾ ಅಯ್ಯ.
ಅಲ್ವಾ? ಎಲ್ಲೋ ಹೋಗಿ ಎಲ್ಲೋ ಹೋದ ಹೊಂಟೋಗ್ಬಿಟ್ಟ ಅನ್ಕೊಂಬಾರ್ದು.
ಹಾ ಹಾ
ನಮ್ಮ ಕಣ್ಮುಂದೆ ಇದ್ದ, ನಮ್ಮ ಕಣ್ಮುಂದೆ ಹೋದ, ಖುಷಿಯಾಗಿ ಕಳ್ಸ್ಕೊಡ್ತಾರೆ. ಇಲ್ಲಾಂದ್ರೆ ನೊಂದ್ಕೊಂಡು ಹೋಗ್ಬಿಡ್ತಾರೆ. ನಮ್ಮ ಜೀವನಕ್ಕೆ ಅರ್ಥನೇ ಇಲ್ದಂಗೆ ಆಗ್ಬಿಡುತ್ತೆ ಅದು. ಏನು ಮಾಡೋಕ್ಕಾಗಲ್ಲ ಸರ್, ಅದೆಲ್ಲ ಕಲಿಯೋದು, ಕಲ್ತಿರೋದು 10%, ಕಲಿಯೋದು 90% ಐತೆ. ನಮಗೆ ಆ ಥರ ಕಲಿಸ್ತದೆ ಜೀವನ.
ಬಟ್ ನೀವು ಓದಿಲ್ಲ ಅಂತ ಹೇಳಿದ್ರಿ, ನನಗೇನು ಹಂಗೇನು ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ದೊಡ್ಡ ಪಾಠ ಜೀವನ ಕಲಿಸ್ಬಿಟ್ಟಿದೆ.
ನಿಜವಾಗ್ಲೂ ಸರ್, ಅದು ಸತ್ಯವಾದ ಮಾತು.
ಹಾ
ನೀವು ನಿಮ್ಮ ಬಾಯಿಂದ ಅದು 100ಕ್ಕೆ 100 ನಿಜ ಅದು.
ಹ್ಮ್
ಎಲ್ಲ ಸರ್ ಚೆನ್ನಾಗಿ ಓದಿರೋರು ಸೋತಿದ್ದಾರೆ ಸರ್, ಏನು ಓದಿದಾರೋ ಗೆದ್ದಿದ್ದಾರೆ ಅಲ್ವಾ?
ಹಾ ಹೌದು ಹೌದು.
ಜೀವನದಲ್ಲಿ ಗೆದ್ದಿದ್ದಾರೆ ಅವರೇ.
ಹಾ
ನಾನು ಗೆದ್ದು ಸೋತಿದ್ದೀನಿ.
ಇಲ್ಲ ಅಣ್ಣ, ನೀನ್ ಗೆದ್ದಿದಿ. ಯಾಕೆ ಹೇಳ್ರಿ, ಯಾಕೆ ಗೆದ್ದಿದ್ದೀರಿ ರೀ? ನೀವೇ ಹೇಳಿದ್ರಿ ಈಗ ಬೇಕಾದಷ್ಟು ಜನ ಇನ್ನೂ ತೊಂದರೆಯಲ್ಲಿದ್ದಾರಂತೆ, ಅವ್ರಿಗಿಂತ ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ, ಇಬ್ಬರು ನಿಂತ್ಕೊಂಡು ಹಿಂಗೆ ಮಾತಾಡ್ತಾ ಇದ್ದೀವಿ.
ಹಾಂ, ಅದು
ದೇವರು ಕೊಟ್ಟಿದ್ದಾನೆ ನೋಡಿ, ಅಷ್ಟಾದ್ರೂ ಕೂಡ ಇನ್ನೂ ಬದುಕಿಸಿದ್ದಾನೆ.
ಕರೆಕ್ಟು
ಕಾರಣಗಳು ಸಣ್ಣದು ಸಾಕು ಮನುಷ್ಯ ಹೋಗ್ಬಿಡಕ್ಕೆ.
ಸರ್. ನನ್ನ ಮುಂದ್ಗಡೆ ಹಾಸ್ಪಿಟ್ಲಲ್ಲಿ ಸುಮಾರು ಜನ ಇವಾಗ ಚೆಕಪ್ ಅಂತ ಒಳಗಡೆ ಕರ್ಕೊಂಡು ಹೋದಾರೆ, ಅವರು BP ಜಾಸ್ತಿ ಆಗೋದು, ಇಲ್ಲ ಏನಾದ್ರು ಪ್ರಾಬ್ಲಮ್ ಆಗೋದು, ಕರ್ಕೊಂಬಂದು ವಾಪಸ್ ಮಲಗಿಸ್ಬಿಡೋರು.
ಹ್ಮ್ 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 ಹ್ಮ್
ನಾನು ಶುಕ್ರವಾರ ಹೋದೆ, ನಮ್ಮ ಮಗ ನನ್ನ ಭಾನುವಾರ ಮನೆ ಕರ್ಕೊಂಬಂದ.
ಹ್ಮ್
ಒಂದೇ ದಿವಸ 2 ನೈಟ್ ಮಲಗಿದೆ ಅಷ್ಟೇ ಹಾಸ್ಪಿಟ್ಲಲ್ಲಿ.
ಹ್ಮ್ ಖರ್ಚು ಗಿರ್ಚು ಎಲ್ಲ ಏಸಾಯ್ತು.
ESI ಇತ್ತಲ್ಲ, ESI ಇತ್ತು, ನನ್ನ ಮಗ ಜೊತೆಗಿದ್ದ, ಅದರಿಂದ ನನಗೇನು ಕಷ್ಟ ಬರೋಕ್ಕೆ ಬಿಟ್ಟಿಲ್ಲ ಅವನು.
ಹ್ಮ್ ಹ್ಮ್.
ನನ್ನ ಮಗ ಬೆನ್ನಿಂದ.
<laughs> ಓಕೆ, ಎಷ್ಟು ಗಂಟೆ ಬರ್ತೀರಿ ಇಲ್ಲಿ?
ಆ್ಯಕ್ಚುಲಿ ನಾನು ಇವಾಗ ಇಲ್ಲಿ ಬರ್ಬೇಕಾದ್ರೆ ನಾನು 11, 12 ಗಂಟೆಗೆಲ್ಲ ಬಂದ್ಬಿಡ್ತಾ ಇದ್ದೆ.
ಹ್ಮ್
ಇವತ್ತು ಸ್ವಲ್ಪ ಲೇಟ್ ಆಯಿತು, ಮನೆಯವ್ರಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ.
ಹ್ಮ್
ಆಮೇಲೆ ಅವ್ರನ್ನ ಏನು ಎತ್ತ ಅಂತ ನೋಡಿಕೊಂಡು, ನಿನ್ನೆಯಿಂದ ಅವ್ರಿಗೆ ಹುಷಾರಿರ್ಲಿಲ್ಲ. ಸರಿ, ಅವ್ರನ್ನ ನೋಡಿಕೊಂಡು ಇವತ್ತು ಸ್ವಲ್ಪ ಬರೋದು ಲೇಟ್ ಆಯಿತು.
ಹ್ಮ್.
ಬಂದು ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿ ಇರ್ತೀನಿ, 6 ಗಂಟೆವರೆಗೂ ಇಲ್ಲಿ ಇರ್ತೀನಿ. 6 ಗಂಟೆವರೆಗೂ ಇಲ್ಲಿ ಇರ್ತೀನಿ, 6, 6:30ವರೆಗೂ. ಎಷ್ಟಾಗುತ್ತೋ ಅಷ್ಟು ವ್ಯಾಪಾರ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಆಮೇಲೆ ನಾಳೆ ಮಾಮೂಲಿ ಅಲ್ಲಿಂದ ಕಂಟಿನ್ಯೂ ಆಗುತ್ತೆ.
ಅಲ್ಲೇ ಮುದ್ದಿನ ಪಾಳ್ಯ.
ಹಾಂ, ಮುದ್ದಿನ ಪಾಳ್ಯದಲ್ಲಿ.
ಹಾ, ಓಕೆ.
ಮುದ್ದಿನ ಪಾಳ್ಯ KLE law college ಇದೆಯಲ್ಲ ಸರ್, KLE law college right ತೊಗೊಂಡ್ರೆ ಮುದ್ದಿನ ಪಾಳ್ಯ ವೆಂಕಟೇಶ್ವರ ದೇವಸ್ಥಾನ ಹೋಗಿ ಅಲ್ಲಿ ಇರ್ತೀನಿ.
ಹಾ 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 ಹಾ. ಹ್ಮ್. ಹೌದಾ?
ಐಡಲ್ ಸೂಪರ್ ಮಾರ್ಕೆಟ್ ಅಂತ ಇವಾಗ ಓಪನ್ ಆಗುತ್ತೆ, ಎಲ್ಲ ರೆಡಿಯಾಗಿದೆ. ಇನ್ನೊಂದು 10% ಕೆಲಸ ಈ ಮಂತ್ ಎಂಡಿಂಗಲ್ಲಿ ಓಪನ್ ಆಗುತ್ತೆ. ಅದ್ರ ಆಪೋಸಿಟಲ್ಲೇ ಇರ್ತೀನಿ.
ಹೌದಾ?
ಹ್ಞೂ.
ಓಕೆ, ಖುಷಿ ಆಯ್ತು ಮಾತಾಡ್ಸಿ. ಏನು ಅಂದ್ರೆ ಗೊತ್ತಿಲ್ಲ ಅಣ್ಣ, ಯಾರನ್ನೋ ಒಂದು ಮಾತಾಡ್ಸ್, ಇಲ್ಲಿ ಇಷ್ಟು ಜನ ಇದ್ದಾರೆ, ನಿಮ್ಮನ್ನೇ ಯಾಕೆ ಮಾತಾಡ್ಸ್ ಗೊತ್ತಿಲ್ಲ ನನಗೆ.
ಹಾಂ, ಇಲ್ಲ, ನಾನು ಆ್ಯಕ್ಚುಲಿ ನಿಮ್ಮನ್ನ ನಾನು ಒಂದು 3-4 ವರ್ಷದಿಂದ ತುಂಬ ನೋಡಿದ್ದೀನಿ. ನಿಮ್ಮ ಭಾಷೆ, ನಿಮ್ಮ ಹಾವ ಭಾವ, ನೀವು ನಡ್ಕೊಳ್ಳೋ ರೀತಿಯಲ್ಲಿ ಕೆಲವ್ರನ್ನೆಲ್ಲ ನೋಡಿದ್ದೀನಿ.
ಹಾ
ಅಂದರೆ ಊಟದ ಮೊದಲೇ ಹೋಗಿರ್ತಾರೆ, ಬಟ್ ನೀವು ಹಂಗಲ್ಲ.
ಹಾ
ಅದಕ್ಕೆ ನಿಮ್ಮನ್ನ ಕಂಡ್ರೆ ಇಷ್ಟ ನನಗೆ.
ಹಾ.
ಅದು ಆಮೇಲೆ ನಿಮ್ಮ ಭಾಷೆ, ನಿಮ್ಮ ಮನಸ್ಸು, ಯಾವುದೇ ಥರ ಮುಚ್ಚು ಮರೆ ಇಲ್ಲ.
ಅಷ್ಟೇ ಅಣ್ಣ, ಎಲ್ಲ ನಿಮ್ಮಂಥವ್ರು ಕಲ್ಸಿರೋದಣ್ಣ.
ಹಾಂ ಹಾಂ
ದಿವಸ ನಾನು ಎಷ್ಟು ಕತೆ ಕೇಳ್ತೀವಿ, ಆ ಕಥೆಯಲ್ಲಿ ಒಬ್ಬೊಬ್ರು ಒಂದೊಂದು ಕಲಿಸ್ತಾರೆ ನನಗೆ.
ಹ್ಞೂ
ಈಗ ಅವ್ರಿಗೆ ಹೇಳೋದ್ರ ಜೊತೆಗೆ ನಾನೇನೋ ಕಲ್ಕೊಂಡು ಹೋಗ್ತೀನಲ್ಲ ನೋಡಿ. ನೀವು ಒಂದು ಮಾತು ಸಾಕು ನಮ್ಮ ಜೀವನ ಪರ್ಯಂತ ನೆನ್ಪಿಟ್ಕೊಳ್ಳೋದಕ್ಕೆ. ಎದ್ರೆ ಗೆದ್ದೆ, ಮಲ್ಕೊಂಡಾಗ ಸೋಲು ಅಂತೀರ ಅಲ್ವಾ? ಎಂತ ಮಾತ್ರಿ ಅದು? ಅದು ಒಂದ್ ಸಾಕಲ್ಲ ನನ್ನ ಜೀವನ ಪಾಠ ಕಲಿಯೋಕೆ.
ಹ್ಞೂ. ಅದಕ್ಕೆ ನಿಮ್ಮನ್ನ ಅದು ಬಟ್ ನಮ್ಮ ಮಕ್ಕಳೆಲ್ಲ ಯೂಸ್ ಮಾಡ್ತಾರೆ ಫೋನ್. ನನ್ನ ಹತ್ರನೂ ಫೋನ್ ಇದೆ, ಆ್ಯಂಡ್ರಾಯ್ಡ್ ಫೋನೇ ಇರೋದು.
ಹ್ಮ್ ಹ್ಮ್ ಹಾ <laughs>
ನಾನು ಬರೀ ನೋಡೋದಷ್ಟೇ, ಇಷ್ಟಪಡ್ತೀನಿ, ಲೈಕ್ ಮಾಡ್ತೀನಿ. ನೀವು ಸ್ಟಾರ್ಟಿಂಗ್ ಹೇಳಿದ್ರಲ್ಲ ಮಾತನ್ನ, ನೀವು ನಿಮ್ಮನ್ನ ಯಾರೋ ಇಂಟರ್ವ್ಯೂ ತಗೊಂಡಿದ್ರು, ಆವಾಗ ನೀವು ಹೇಳಿದ ಮಾತು, ನಾನು ಬರೀ ನನ್ನ ಮೊಬೈಲ್ ಒಂದೇ ಇಟ್ಕೊಂಡಿದ್ದು, ನನಗೆ ನನ್ನ ಮಗಳೇ ತುಂಬ ಸಪೋರ್ಟ್ ಮಾಡಿದ್ದು.
ಹಾ ಹಾ ಹೌದು. ಹಾ ಹೌದು, ಕರೆಕ್ಟ್.
ಇವರ ದೊಡ್ಡವರ? ಹಾಂ, ನಾನು ಹಾಂ, ಅವರೇ ಎಡಿಟಿಂಗ್ ಮಾಡೋದು, ಅವರೇ ಎಲ್ಲ ಅಪ್ಡೇಟ್ ಮಾಡೋದು, ಎಲ್ಲ ಪ್ರತಿಯೊಂದು ಹೇಳ್ತಾ ಇದ್ರಲ್ಲ, ಅದಾಗ ನಮ್ಗೆ ಮನ್ಸಿಗೆ ಖುಷಿ ಆಗುತ್ತೆ
ಸಣ್ಣವಳಿದ್ದಾಗ ಹಾಕಿ ನಾನು ಹೋಗ್ತಿದ್ವಿ. <laughs> ಅಣ್ಣ ನೋಡಿ, ಇಬ್ಬರದು ಒಂದೇ ಜೀವನ ಅಲ್ವಾ?
ಅಷ್ಟೇ.
ನಿಮ್ಮ ಮಕ್ಳು ನಿಮ್ಗೇನೋ ಸಪೋರ್ಟ್ ಮಾಡಿದ್ದಾರೆ, ನನ್ನ ಮಕ್ಳು ನನಗೇನು ಸಪೋರ್ಟ್ ಮಾಡಿದ್ದಾರೆ ಅಲ್ವಾ?
ಹ್ಞೂ.
ಈ ಕತೆಗಳೆಲ್ಲ ಮತ್ತೆ ನಮ್ಮ ಕತೆಗಳನ್ನ ಹೆಚ್ಚು ಕಡಿಮೆ ಇವೆಲ್ಲ ನಾವೆಲ್ಲ ಒಂದೇ ಕತೆಗಳು ನಮ್ಮವೆಲ್ಲ. ತಿರುಗಿ ವಾಪಸ್ ನೋಡ್ಕೊಂಡ್ರೆ ಮುಖವಾಡ ಬೇರೆ, ಕತೆಗಳೆಲ್ಲ ಒಂದೇ, ಕಷ್ಟಗಳೆಲ್ಲ ಒಂದೇ.
ಮುಖವಾಡ ಬೇರೆ, ಕತೆಗಳು ಪ್ರತಿ ಕಷ್ಟನೇ ಒಂದು,
ನಿಮಗೆ ಒಂದ್ ಥರದಿಂದ ಕಷ್ಟ ಬಂದಿರುತ್ತೆ, ನನಗೆ ಒಂದ್ ಥರದಿಂದ ಕಷ್ಟ ಬಂದಿರುತ್ತೆ, ನೋಡ್ತಾ ಇರೋನ್ಗೆ ತನ್ನ ಕಷ್ಟ ಏನೋ ಬಂದಿರುತ್ತೆ.
ದಾರಿ ಬೇರೆ ಬೇರೆ.
ಏನ್ ಸಮಾಧಾನ ಅಂದ್ರೆ ನಾವೆಲ್ಲ ಸಮಾನ ಮನಸ್ಕರು. ಅಯ್ಯೋ,
ಏನೇ ಬಂದರು ತಡಿ ನಡೆಯೋಣ, ಸಾಗಿಸ್ಕೊಂಡು ಹೋಗೋಣ, ಮುಂದೆ ಏನಾಗುತ್ತೆ ಆಮೇಲೆ ನೋಡ್ಕೊಳ್ಳೋಣ.
ಸಾಗಿಸ್ಕೊಂಡು ಹೋಗೋದೇ ಜೀವನ. ಓಕೆ,
ಏನು ಮನೆಗೆ ಹೋದಾಗ ಹೆಂಡತಿ ಮುಖ ನೋಡ್ತೀವ, ಮಕ್ಳ ಮುಖ ನೋಡ್ತೀವ, ಕಷ್ಟನ ಸುಖನ. ಇವಾಗ ಮನ್ಸಲ್ಲಿ ಖುಷಿ ಆಗಿದ್ದಾಗ ಅವ್ರನ್ನೆಲ್ಲ ನೋಡಿದಾಗ ಎಲ್ಲ ನೋವು ಮರ್ತ್ಬಿಟ್ಟು ಅವ್ರ ಜೊತೆ ಟೈಮ್ ನಾವು ಕಳಿತೀವಿ.
ಹ್ಮ್ ಹ್ಮ್
ಮನ್ಸಲ್ಲಿ ನೋವಿದ್ದಾಗ ಸೈಲೆಂಟಾಗಿ ಹೋಗಿ ಕೂತಿರ್ತೀವಿ.
ಹ್ಮ್
ನನ್ನ ಮಗಳು ಕೇಳ್ತಲ್ಲ, ಏಂತಕ್ಕೆ ಸಪ್ಪಗಿದ್ಯಾ ಅಂತ.
ಹ್ಮ್ ಹ್ಮ್
ಏನಿಲ್ಲಮ್ಮ, ಕೆಲವ್ರಿಗೆ ಅರ್ಥ ಆಗ್ಬಿಡುತ್ತೆ ಮಕ್ಕಳು. ನಾವು ಅನ್ಕೊಂತೀವಿ ಇವಾಗ ಮಕ್ಳ ಹತ್ರ ಮಾತಾಡುವಾಗಲೇ ಅವ್ರು ಅರ್ಥ ಮಾಡ್ಕೊಂತಾರೆ ನಮ್ಮನ್ನ, ಇವತ್ತು ಏನು ನಮ್ಮ ಈ ಥರ ಇದೆ ಅಂತ.
ಹ್ಮ್.
ಅಂಥವ್ರು ಇರುವಾಗ ನಮ್ಗೆ ಏನಿದೆ ಹೇಳಿ?
<laughs>
ನನಗೆ ಅದೇ ಇವಾಗಲೂ ಅಷ್ಟೇ, ನನ್ನ ಮಗ ಒಂಥರ ಸ್ವಲ್ಪ ಕೋಪ ಅಷ್ಟೇ, ಬಟ್ ನನಗೆ ಏನೇ ಆಗಲಿ ನಮ್ಮ ಮನೆಯವ್ರಿಗೆ 3 ಜನಕ್ಕೆ ಏನೇ ಆದ್ರೂ ಅವ್ನು ನಿಂತ್ಕೊತಾನೆ.
ಏನ್ ಮಾಡ್ತಾರೆ ಮಗ?
ಮಗ ಬಂದು ಇದು ಬಜಾಜ್ ಫೈನಾನ್ಸ್ ಇದೆಯಲ್ಲ, ಅದರಲ್ಲಿ ಲೀಡ್ ವರ್ಕರ್ ಕೆಲಸ ಮಾಡ್ತಾನೆ.
ಹ್ಮ್ ಹೇಳ್ತಾರೆ. ಹ್ಮ್. ಈಗ ನೀವು ಇತ್ತ ಮಾಡೋದಕ್ಕೆ ಸಂಸಾರ ನಡೆಯುತ್ತೆ, ಏನ್ ತೊಂದರೆ ಏನಿಲ್ಲ?
ಇಲ್ಲ, ನಾನು ಸುಳ್ಳು ಹೇಳ್ಬಾರ್ದು.
ಹಾ
ಇದರಲ್ಲಿ ನನ್ನ ಕೈಯಲ್ಲಿ ಬರೀ ಒಂದು 10% ನಾನು ಮನೆಗೆ ಹೆಲ್ಪ್ ಮಾಡ್ತೀನಿ.
ಹಾ
ಇವಾಗ ನನ್ನ ಕೈಲಿ ಎಷ್ಟಾಗುತ್ತೋ ಅದರಿಂದ ಇವಾಗ ಏನು ಬೇಕು ಸಣ್ಣ ಪುಟ್ಟ ಐಟಮ್ ಮಿಕ್ಕಿದೆಲ್ಲ ನಮ್ಮ ಮನೆಯವ್ರು ನೋಡ್ಕೊತಾರೆ, ನನ್ನ ಮಗ ನೋಡ್ಕೊತಾನೆ.
ಹ್ಮ್ ಹಾ. ನೀವು ಖಾಲಿ ಕುತ್ಕೋಬಾರ್ದು, ನನ್ನ ಕಡೆಯಿಂದ ಏನಾಗುತ್ತೆ?
ಖಾಲಿ ಸರ್ ಸ್ಟೆಂಟ್ ಹಾಕಿದಾಗ ಮನೇಲಿ ಒಂದು 7-1 ತಿಂಗಳು ಮನೇಲಿದೆ ಸರ್. ಒಂಥರ ಮೈಂಡ್ ಅಪ್ಸೆಟ್ ಆಗ್ಬಿಟ್ಟಿತ್ತು.
ಹಾ
TV ನೋಡು, ಮನೇಲಿ ಕೂತ್ಕೋ, ಊಟ ಮಾಡು, ಒಂಥರ ಸೆಟ್ ಆಗಲ್ಲ.
ಹಾ
ಆಚೆ ಸುತ್ತಾಡ್ದವ್ ನಾನು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಆಚೆ ಕಡೆನೇ ಸುತ್ತಾಡ್ತಾ ಇದ್ದೆ ಜಾಸ್ತಿ.
ಹಾ. ಓಕೆ.
ಆವಾಗ ಮನೇಲಿ ಒಂದು ಕಡೆ ಇರೋಕ್ಕಾಗಲ್ಲ.
ಹಾ.
ಇವಾಗ ಆಚೆ ನಾವು ಬರ್ತೀವಿ, 4 ಜನ ಅಲ್ಲ 40 ಜನ ನೋಡ್ತೀವಿ, 10 ಜನ ಬರ್ತಾನೆ, 4 ಜನ ಜೊತೆ ಬೆರಿತೀವಿ.
ಹ್ಮ್ ಹ್ಮ್.
ಅವ್ರ ಮನ್ಸಿಗೆ ಹತ್ರ ಆಗ್ತಾರೆ. ಕಸ್ಟಮರ್ ಜೊತೆ ನಾವು ಕನೆಕ್ಟ್ ಆದಾಗ ನಮ್ಮ ಒಂದು ತುತ್ತು ಅನ್ನ ತಿಂತೀವಿ.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ,
ಜಗತ್ತೇ ನಮ್ದು ಅನ್ಕೊಂಬಿಟ್ರೆ ಚಿಂತೆನೇ ಇಲ್ಲ.
ನಿಜವಾಗ್ಲು
ಎಲ್ಲ ಕಡೆ ಒಳ್ಳೆ ಜನ ಇದ್ದಾರೆ, ಎಲ್ಲ ಸಿಗುತ್ತೆ.
ಇದಾರೆ ಸರ್, ತುಂಬ ಜನ ಇದಾರೆ ಸರ್. ಕೆಲವ್ರ ಕಣ್ಣು ಕಾಣಿಸಲ್ಲ ಅಷ್ಟೇ.
ಹ್ಮ್
ಕೆಲವ್ರನ್ನ ಏನೋ ಅನ್ಕೊಂಬಿಟ್ಟಾರೆ, ನಮ್ದು ಏನಿಲ್ಲ ಪ್ರಪಂಚ, ನಮ್ದು ಏನಿಲ್ಲ, ನನ್ನ ಹತ್ರ ಏನಿಲ್ಲ, ಬಟ್ ಎಲ್ಲ ಇದೆ, ಅದನ್ನ ಅನುಭವಿಸ್ತಾ ಇಲ್ಲ ಮನ್ಸ.
ಹ್ಮ್ ಹ್ಮ್.
ಒಳ್ಳೆಯವ್ರ ಜೊತೆ ಬೇರೆ, ಒಳ್ಳೆಯವ್ರ ಜೊತೆ 4 ಮಾತಾಡು.
ಮನೇಲಿ ಕೂತ್ಕೊಂಡು ಊಟ ಮಾಡುವಾಗ ಚಂದಾಗಿ ಮಾತಾಡು, ಊಟ ಮಾಡು.
ಹಾಂ, ಅದೇ ಇವಾಗ ಮನೆಗೆ ಒಂದು ಅವರ್ ಲೇಟ್ ಆಗಾದ್ರೆ ಯಾಕಪ್ಪ ಬರಲಿಲ್ಲ ಅಂತ ಕೇಳುವಾಗ ಅವ್ರ ಮನ್ಸಲ್ಲಿ ನಮ್ಮ ಬಗ್ಗೆ ಎಷ್ಟು ಅಭಿಪ್ರಾಯ ಇರುತ್ತೆ ಅಲ್ವಾ?
ಹಾ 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 ಹಾ
ಇವಾಗ ಅವಳು ಕಾಲೇಜಿಂದ ಬಂದಿಲ್ಲ, ಯಾಕಮ್ಮ ಕಾಲೇಜಿಂದ ಮನೆಗೆ ಬಂದ ಇನ್ನೂ ಫೋನ್ ಮಾಡಿಲ್ಲ ನಾವ, ಇದೇ ಅಲ್ವಾ ಅಟ್ಯಾಚ್ಮೆಂಟು?
ಹಾ.
ಇಷ್ಟೇ ಜೀವನ ಸರ್, ಇನ್ನೇನು ಇಲ್ಲ ಸರ್ ಜೀವನ ಅನ್ನೋದು. ನಾವು ಗೆದ್ದಿದ್ದೀವಿ ಸರ್, ಕೆಲವ್ರು ತೋರ್ಸ್ಕೊಂತಾರೆ, ಕೆಲವ್ರು ತೋರ್ಸ್ಕೊಳ್ಳಲ್ಲ
ಸೂಪರ್. ಹಾ,
ಅಷ್ಟೇ.
ಬಹಳ ಖುಷಿ ಆಯ್ತು ರಾಜಣ್ಣ ಅಲ್ಲ?
ಹಾಂ, ರಾಜು ಅಂತ, ರಾಜು ಅಂತ ಕೂಗಿ ಸಾಕು, ರಾಜು ಅಂತ ಕೂಗಿ, ರಾಜಣ್ಣ ಅಲ್ಲ, ರಾಜು ಅಂತ ಕೂಗಿ.
ರಾಜಣ್ಣ, ರಾಜ್ಕುಮಾರ್. <laughs> ಬಹಳ ಖುಷಿ ಆಯ್ತು, ಬಹಳ ಬಹಳ ಖುಷಿ ಆಯ್ತು. ಈಗ ಇದು ಅಡ್ರೆಸ್ ಎಲ್ಲಿ ನಿಂತಿದೀವಿ ನಾವೀಗ?
ಇದು ಬಂದು ಇಲ್ಲಿ ಕ್ಲಬ್ ಇತ್ತು, ಕ್ಲಬ್ ರೋಡ್ ಇದು, Kengeri club road ಇದು.
Club road, Kengeri club road ಅಂತಾರ. ಇದು ಆಟದ ಮೈದಾನ ಇದೆಯಲ್ಲ, ಇದು ಯಾವ್ದು?
ಇದು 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 ಇದಕ್ಕೆ ಹೆಸರು ಇದು ಗೊತ್ತಿಲ್ಲ, ಬಟ್ ನಾನು ಸಂಡೇ ಒಂದು ದಿವಸ ಇಲ್ಲಿರ್ತೀನಿ, ಅಲ್ಲಿರ್ತೀನಿ.
ಹಾ, ಇಲ್ಲಿರ್ತೀರಿ ಸಂಡೇ ನೀವು ರೆಗ್ಯುಲರು ಅಲ್ಲಿ? ಮುದ್ದೆ ಮುದ್ದೆ ಮುದ್ದಿನ ಪಾಳ್ಯ.
ಮುದ್ದಿನ ಪಾಳ್ಯ, ಕೇಲಿ ಲಾ ಕಾಲೇಜ್ ಇದೆಯಲ್ಲ ಅಲ್ಲಿರ್ತೀನಿ.
ಹಾ, ಓಕೆ ಗೆಳೆಯರೇ, ಮುದ್ದಿನ ಪಾಳ್ಯ KLE law college ಹತ್ರ
Ideal super market opposite
Ideal super market opposite ಸಿಗ್ತಾರೆ ರಾಜು ಅವರು.
ಅಲ್ಲೇ ಇರ್ತೀನಿ. ಬೆಳಗ್ಗೆ 11 ಗಂಟೆಯಿಂದ ನೈಟ್ 9 ಗಂಟೆ.
ಏನೇನು ಕೊಡ್ತೀರಿ ಸ್ಪೆಷಲ್ ಅವ್ರಿಗೆ ತಿನ್ನೋದಕ್ಕೆ?
ಸರ್ 15 ವೆರೈಟಿ ಇದೆ ಸರ್.
15 ವೆರೈಟಿ. ಹಾ ಹೋ
ಬನ್ನಲ್ಲೇ 6 ವೆರೈಟಿ ಇದೆ. ಬಟರ್ ಬನ್, ಗುಲ್ಕನ್ ಬನ್, ಜಾಮ್ ಬನ್, ಬಾಳೆಹಣ್ಣು ಬನ್ನು, ಡ್ರೈ ಫ್ರೂಟ್ ಬನ್.
ಹಾ ಹಾ ಹಾ
ಬನ್ನೆಲ್ಲ ಖಾರ ಬೇಕಾದ್ರೆ ಮಸಾಲೆ ಬನ್ನು.
ಹಾ
ಆಮೇಲೆ ಅದು ಬಿಟ್ಟರೆ ಡ್ರೈ ಚಾಟ್ಸು, ಕಾಂಗ್ರೆಸ್ ಮಸಾಲ, ಹೆಸರುಬೇಳೆ ಮಸಾಲ, ಕೋಡುಬೆಲೆ ಮಸಾಲ, ನಿಪ್ಪಟ್ಟು ಮಸಾಲ, ಬೇಲ್ಪುರಿ,
ಓಕೆ ಹಾಂ ಹಾಂ
ಸುಮಾರು ವೆರೈಟಿಗಳಿದೆ. ಆಮೇಲೆ ಮೊಳಕೆ ಕಾಳು ಬೇಲು, ಬಾಳೆದಿನ ಬೇಲು ಎಲ್ಲ ಇರುತ್ತೆ.
ಹಾಂ ಓಕೆ ಹಾಂ. <laughs> ಬನ್ನಿ, ಬಹಳ ಖುಷಿ ಆಯ್ತು. ಏನು ಅಂತಂದ್ರೆ ಇರೋದ್ರಲ್ಲೇ ನೆಮ್ಮದಿಯಾಗಿರ್ಬೇಕು ಅಲ್ವಾ, ಮನೆಯಲ್ಲಿ ಖುಷಿಯಾಗಿರ್ಬೇಕು, ಹೊಟ್ಟೆ ತುಂಬ ಊಟ ಮಾಡ್ಬೇಕು, ಕಣ್ಣು ತುಂಬ ನಿದ್ದೆ ಮಾಡ್ಬೇಕು,
ಹಾಂ, ಅಷ್ಟೇ. ನಿದ್ದೆ ಮಾಡಬೇಕು. ಅದು ನಿಜವಾಗ್ಲೂ ಮನುಷ್ಯ ಮಾಡಿರೋ ಆಸ್ತಿ ಅದು.
ಆಸ್ತಿ ಅಲ್ವಾ. ಹಾಗಾಗಿ ರಾಜಣ್ಣಂದು ಈ ಕತೆ ಬಹಳ ಖುಷಿ ಆಯ್ತು. ಆ ದಾರಿಯಲ್ಲಿ ಹೋಗ್ತಾ ನೀವು ಸಿಕ್ಕಿದ್ ಬಹಳ ಖುಷಿ ಆಯ್ತಣ್ಣ.
ಹಾಂ,
ನೋಡಿ, ಅದಕ್ಕೆ ಯಾವಾಗ್ಲೂ ನೀವೇನು ಅನ್ಕೊಂತೀರಿ ಅದಾಗುತ್ತೆ. ನೀವು ಅನ್ಕೊಂಡಿದ್ರಿ ಇವನ್ ಯಾರೋ ಬದುಕಿನ ಬುತ್ತಿ ಅವರು ಅಂತ, ಇವತ್ತು
ಇಲ್ಲ, ನನಗೆ ಅದು ಹೆಸ್ರು ಇದು ಬಟ್ ನಾ ಯೂಟ್ಯೂಬಲ್ಲೇ ನನ್ಗೆ ಗೊತ್ತದು. ಬಟ್ ಅದು ಹೆಸರು ನನಗೆ ಇದು ಮಾಡೋಕ್ಕೆ ಬರೋಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ, ಲೈಕ್ ಮಾಡ್ತೀನಿ, ಅದು ಶೇರ್ ಮಾಡೋಕೆ ಗೊತ್ತಿಲ್ಲ, ಆಮೇಲೆ ಫಾಲೋ ಮಾಡೋಕೆ ಗೊತ್ತಿಲ್ಲ ಅಷ್ಟೆ.
ಹಾ ಅಣ್ಣ ಅಣ್ಣ ಇವೆಲ್ಲ ಶೇರು ಅವೆಲ್ಲ ಇತ್ತಿತ್ಲಾಗ ಬಂದಿದ್ದು. ಲೈಕೇ ಬಹಳ ಮುಖ್ಯ.
ಹ್ಞೂ,
ಒಬ್ರನ್ನೊಬ್ರು ಲೈಕ್ ಮಾಡ್ಕೊತೀವಲ್ಲ, ಅದೇ ಬಹಳ ಖುಷಿ ವಿಚಾರ. ಹಾಗಾಗಿ ಬಹಳ ಖುಷಿ ಆಯ್ತು. ಬನ್ನಿ ಒಂದ್ಸಲ ಇವ್ರದ್ದು ಚಾಟ್ಸ್ ಇದನ್ನ ಮಾಡಿ. ನೀವು ಬಡತನ ಅಂತ ಹೇಳ್ತಾ ದೊಡ್ಡ ಶ್ರೀಮಂತಿಕೆಯ ಕತೆ ಹೇಳಿದಿರಿ. ಬೇಕಾದಷ್ಟು ಇದರಲ್ಲಿ ಅರ್ಥ ಇದೆ ತಿಳ್ಕೊಂಡವ್ರಿಗೆ. ಹಾಗಾಗಿ ಜೀವನ ಸರಳ, ಅಗದಿ ಸರಳ ಅಲ್ಲ, 100ಕ್ಕೆ 100 ಅಲ್ಲ.
100ಕ್ಕೆ 100 ನಿಜ ಸರ್ ಅದು. ಎಲ್ಲ ಇರೋನು ಏನೂ ಇಲ್ಲ ಅಂತ ಇರ್ತಾನೆ, ಏನು ಇಲ್ದೇನೋ ನನ್ನ ಹತ್ರ ಎಲ್ಲ ಐತೆ ಅಂದೂ ಇರ್ತಾನೆ
<laughs> ನಿಮ್ಮ ಹತ್ರ ಎಲ್ಲ ಇದೆ. ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಕೇಳಿದೆ ಅಂತ ಹೇಳಿ.
ಅಷ್ಟೇ. ಹಾಂ, ಸರಿ ಸರ್.
ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. ನಿಮ್ಮ ಮಗಳಿಗೆ, ನಿಮ್ಮ ಮಿಸ್ಸಸ್ಗೆ, ನಿಮ್ಮ ಮಗನಿಗೆ ನಮ್ಮ ಧನ್ಯವಾದಗಳು.
ಹಾಂ, ಅಯ್ಯೋ ನೀವು ಬಂದಿದ್ದು ನಮ್ಮ ಭಾಗ್ಯ ಇವತ್ತು. ಇವತ್ತು ನಿಜ ಹೇಳ್ಬೇಕು, ನಾನು ಒಂದು 6-7 ತಿಂಗಳಾಗುತ್ತೆ ಸರ್ ಇಲ್ಲಿ ಬಂದು, ಇವತ್ತು ಬಂದಿದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ಹಾ ಹಾ ಇವತ್ತು ಬಂದಿದ್ದೀರಿ, ಹಂಗ್ ದೇವ್ರು ಕರ್ಸ್ಕೊಂಡಾನ ಅಲ್ವಾ?
ನಿಜ.
ಓಕೆ
ಯಾಕಂದ್ರೆ ಒಂದೊಂದ್ಸರಿ ದೇವರು ಯಾವ ರೂಪದಲ್ಲಿ ಬಂದು ಯಾರಿಗೆ ಸಹಾಯ ಮಾಡ್ತಾನೆ ಹೇಳೋಕ್ಕಲ್ಲ. ನಿಮ್ಮಿಂದ ತುಂಬ ಜನ ಅನ್ನ ತಿಂತಿದ್ದಾರೆ.
<laughs>
ಒಬ್ಬನ್ನ ಕರ್ಕೊಂಡೋಗೋದು ದೊಡ್ಡ ವಿಷಯ ಅಲ್ಲ, ಕೈ ಹಿಡಿದು ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಅಲ್ವಾ?
ಅಣ್ಣ, ಅದೆಲ್ಲ ನಿಮ್ಮಂತವ್ರ ಜನಗಳು ಕೊಟ್ಟಿದ್ದೆ ನಡೀತಾ ಇರೋದು.
ಇಲ್ಲ, ಸುಮಾರು ಜನಕ್ಕೆ ನೀವು ಮಾಡಿದ್ದೀರ ದಾರಿ, ಸುಮಾರು ಜನಕ್ಕೆ ನೀವು ದಾರಿ ಮಾಡಿದ್ದೀರ. ಯಾಕಂದ್ರೆ ಅದಲ್ಲ,
ಎಲ್ಲ ದೇವ್ರಿಚ್ಛೆ, ಅವ್ರ ಶ್ರಮ, ಅವ್ರ ಫಲ.
ನಿಜ ಅದು.
ಅಣ್ಣಂದೊಂದು ನಮ್ ಜೊತೆಗೆ ಒಂದು ಫೋಟೋ ಇಲ್ಲಪ್ಪ ನಮಗೆ.
ನನ್ನ ಫೋನಿಂದಾನೇ ಇಟ್ಕೊಟ್ಬಿಡಮ್ಮ.
ಆಯ್ತಣ್ಣ, ನಿಮ್ದು ಒಂದು ನಮ್ದು ಒಂದು. ಹಾ, ಹಿಡಿತಾರೆ.
ಹಂಗೆ ರೀ. ಸ್ಮೈಲ್.
ಅಯ್ಯೋ, ತಂದೆ ತಂದೆ ತಂದೆ.